ಸಂಘದ ಎಲ್ಲ ಸದಸ್ಯರಿಗೆ, ಎಲ್ಲ ವಕೀಲರಿಗೆ ಮೊದಲು ನನ್ನ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಮೊದಲು ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಇನ್ನು ಮುಂಬರುವ ದಿನಗಳಲ್ಲಿ ನಾನು ಸಂಘದ ಎಲ್ಲ ಸರ್ವೋತ್ತಮ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತೇನೆ. ಮತ್ತು ಯಾವುದೇ ರೀತಿ ಸಂಘದ ಎಲ್ಲ ಸದ ಸದಸ್ಯರಿಗೆ ಯಾವುದಾದ್ರು ತೊಂದರೆ ಆಗಲಿ ಅಥವಾ ಯಾವುದೇ ಒಂದು ಅನಾನುಕೂಲ ಅನಾನುಕೂಲತೆಗಳಿಗಾಗಿ ಅವರಿಗೆ ಹೆಗಲು ಕೊಡ್ತಾ ನನ್ನ ಕೆಲಸಗಳನ್ನ ಮಾಡ್ತೇನೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಭರವಸೆ ಕೊಡ್ತೇನೆ. ಸಂಘದ ಸದಸ್ಯರಿಗಾಗಿ ಹಾಗೂ ಮತ್ತು ನಮ್ಮ ನ್ಯಾಯಾಲಯಕ್ಕೆ ಮತ್ತು ಸಂಘಕ್ಕೆ ಒಳ್ಳೆಯ ಹೆಸರು, ನಮ್ಮ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಬರಲಿ ಅಂತ ಹೇಳಿ ಅದು ಆ ಕ್ಷೇತ್ರದಲ್ಲಿ ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ.
ಸೀನಿಯರ್ಸ್ ಹಾಗೂ ಜೂನಿಯರ್ಸ್ ಏನು ಮೆಸೇಜ್?
ನಾನು ಸೀನಿಯರ್ಸ್ಗೆ ಸಲಹೆಯನ್ನು ಕೊಡಲಿ, ಜೂನಿಯರ್ಸು ಸೀನಿಯರ್ಸನ್ನ ಹೊಂದಾಣಿಕೆ ಮಾಡಿಕೊಂಡು ಅವರ ಸಲಹೆಗಳನ್ನು ತಗೊಂಡು ಮುಂದೆ ತಾವು ಯಾವ ರೀತಿ ವಕೀಲರು ತಮ್ಮ ಬೆಳವಣಿಗೆಯನ್ನು ಮಾಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಐತಿ, ಅದನ್ನು ಮಾಡ್ಕೊಳ್ಳಿ. ಅವರು ಅವರವರ ನಡುವೆ ಬಾಂಧವ್ಯ ಬೆಳೆಸಲು ನಾನು ಸಹಾಯ ಸಹಾಯ ಮಾಡ್ತೇನೆ. ಯಾವುದೇ ಜೂನಿಯರಿಗೆ ಮುಂದೆ ಬೆಳವಣಿಗೆ ಆಗ ಆಗೋ ಆಗಕ್ಕೆ ಎಷ್ಟು ಸಹಾಯ ಐತಿ ಅಷ್ಟು ಸಹಾಯವನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಹೇಳ್ತೇನೆ.
ತಾಯಿ ರೇಣುಕಾಂಬೆಯನ್ನು ನೆನೆಸುತ್ತಾ, ನಮ್ಮ ಸಂಘದ ಸರ್ವ ಸದಸ್ಯರಿಗೂ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈ ಸಂಘದ ಸರ್ವ ಸದಸ್ಯರ ವಿಶ್ವಾಸವನ್ನು ತೆಗೆದುಕೊಂಡು ಮತ್ತು ನಮ್ಮ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಕಮಿಟಿ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಜೊತೆಗಿನ ಸಂಪೂರ್ಣ ಸಹಕಾರ ಬೆಂಬಲದೊಂದಿಗೆ ಅವರ ಜೊತೆ ಕೆಲಸ ಮಾಡ್ಬೇಕಂತ ಇಚ್ಛಾಪಡ್ತೀನಿ.
ಸವದತ್ತಿ ವಕೀಲರ ಸಂಘದ ಚುನಾವಣೆಯಲ್ಲಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಕ್ಕೆ ನನ್ನ ಎಲ್ಲ ಹಿರಿಯ ಕಿರಿಯ ಹಾಗೂ ಸಹೋದ್ಯೋಗಿ ವಕೀಲ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ವಕೀಲರ ಸಂಘದ ಕ್ಷೇಮಾಭಿವೃದ್ಧಿಗಾಗಿ ಸಂಘವನ್ನು ಆ, ಎರಡು ವರ್ಷದ ಅವಧಿಗೆ ಆ, ಚುನಾಯಿತರನ್ನಾಗಿ ಮಾಡಿಸುತ್ತಾರೆ. ಸೊ ಈ ಕುರಿತು ನಾವು ವಕೀಲರ ಸಂಘಕ್ಕೆ ಅನುಕೂಲ ಆಗುವ ಮತ್ತು ನಮ್ಮ ವಕೀಲರ ಸಂಘದ ಕ್ಷ- ಅಭಿವೃದ್ಧಿಗಾಗಿ ಸರ್ವತೋಮುಖ ಕಾರ್ಯ ಮಾ- ಮಾಡಲು ನಾವು ಈಗ ನೂತನವಾಗಿ ಆಯ್ಕೆಗೊಂಡಿರುವ ಎಲ್ಲ ಸರ್ವ ಪದಾಧಿಕಾರಿಗಳು, ಆ, ಅಧ್ಯಕ್ಷರು, ಉಪಾಧ್ಯಕ್ಷರು ಆ, ಮತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಒಂದು ಆ, ನಮ್ಮ ವಕೀಲರ ಸಂಘ, ಸವದತ್ತಿ ವಕೀಲರ ಸಂಘದ ಅಭಿವೃದ್ಧಿಗಾಗಿ ಆ, ಸೇವೆ ಸಲ್ಲಲು ಆ, ಉತ್ಸುಕನಾಗಿದ್ದೇನೆ ಸರ್. Thank you.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿ, ಸಹಕಾರದರ್ಶಿ ಹಾಗೂ ಕಮಿಟಿ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಹಿಂದೆ ಈಗ ಈ ನೂತನವಾಗಿ ಅಧ್ಯಕ್ಷರಾದ ಅಧ್ಯಕ್ಷರಾದ ಜೆ ಬಿ ಮನೋಳವರು ಈ ಹಿಂದೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಅವಾಗ ಆ ಆ ಸಮಯದಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಹೀಗಾಗಿ ಈಗ ಏನು ಕೆಲಸ ಉಳ್ದೈತಿ, ಸಂಘನಲ್ಲಿ ಉಳ್ದೈತಿ, ಅದನ್ನ ನಾವು ಆ ಈಗ ನೂತನವಾಗಿ ಆಯ್ಕೆಯಾದಂತ ಅಧ್ಯಕ್ಷನ ಕರ್ಕೊಂಡ ಅವನ್ನೆಲ್ಲ ಆ, ಸಂಪೂರ್ಣವಾಗಿ ಏನವ್ರು ಅಜೆಂಡಾ ಹೇಳ್ಯಾರ ಅದನ್ನೆಲ್ಲ ಅವ್ರನ್ನ ಸಂಪೂರ್ಣವಾಗಿ ಅವ್ರ ಜೊತೆ ಕೆಲಸ ಮಾಡ್ತಾ ಅವನ್ನೆಲ್ಲ ಮಾಡ್ತೀವಿ. ಅವ್ರಿಗೆ ಸಹಕಾರ ಕೊಡ್ತಾ ಅವ್ರ ಜೊತೆ ಸಹಕಾರದಿಂದ ಇರ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಇವತ್ತಿನ
ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇದರ ಪದಾಧಿಕಾರಿ ಸಲಹಾ ಸಮಿತಿಗೆ ನನ್ನನ್ನು ಆಯ್ಕೆ ಮಾಡಿದಂಥ ಸವದತ್ತಿಯ ಸಂಘದ ಹಿರಿಯ ನ್ಯಾಯ ನ್ಯಾಯವಾದಿಗಳು ಹಾಗೂ ಕಿರಿಯ ನ್ಯಾಯವಾದಿಗಳು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಸಲಹಾ ಸಮಿತಿಯ ಸಮಿತಿಯ ಸದಸ್ಯರಾದಂಥ ನಾವು ಐದು ಐ ಐದು ಜನ ಜನರುಗಳು ಈಗಿನ ಎರಡು ವರ್ಷದ ಸಂಘದ ಪದಾಧಿಕಾರಿಗಳಾಗಿ ನೇಮಕಗೊಂಡಂಥ ಎಲ್ಲ ಸಮಿತಿಯ ಸ- ಸಲಹೆ ಸೂಚನೆಗಳನ್ನು ಕೊಡುತ್ತಾ ಎರಡು ವರ್ಷ ಯಾವುದೇ ತರಹದ ವಕೀಲರಿಗೆ ಅನಾನುಕೂಲತೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಆ, ನ- ಮ- ನೀಡಿದ ಕಾರಣ ಸವದತ್ತಿ ಸಂಘದ ಎಲ್ಲ ಕಿರಿಯ ಮತ್ತು ಹಿರಿಯ ನ್ಯಾಯ ನ್ಯಾಯವಾದಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಧ್ಯಕ್ಷರಾದಂಥ ಜಿ ಬಿ ಮುನವಳ್ಳಿ ಅವರಿಗೆ ಮತ್ತು ಎಂ ಎಸ್ ಹುಬ್ಬಳ್ಳಿ ವಕೀಲರಿಗೆ, ಅದು ಕಾರ್ಯದರ್ಶಿ ಅಂತ ಎಸ್ ಎಸ್ ಕಾಳಪ್ಪನವರಿಗೆ ಮತ್ತು ಸಹಕಾರಿ ಆರ್ ವಿ ಹುಂಬಿ ಅವರಿಗೆ ಮತ್ತು ಮಹಿಳಾ ಪ್ರತಿನಿಧಿ ಅಂತ ಶ್ರೀ ಶಿಬಾರ್ಗಟ್ಟಿ ಅವರಿಗೆ, ಖಜಾಂಚಿ ಅಂತ ಎಂ ಎಸ್ ಕುರಿ ಅವರಿಗೆ ಚುಟುಕು ಸಾಹಿತ್ಯ ಸಮ್ಮೇಳನದ ಘಟಕದಿಂದ ಒಂದು ಸನ್ಮಾನ ಕಾರ್ಯಕ್ರಮ.
ಆಡಳಿತ ಮಂಡಳಿಯ ಪದಗ್ರಹಣ ಸಮಾರಂಭದ ಕೇಂದ್ರ ಬಿಂದುಗಳಾದಂಥ ಸನ್ಮಾನ್ಯ ಶ್ರೀ ಎಸ್ ಲಚ್ಚಮ್ ನಾಯ್ಕ ಸಾಹೇಬರಿಗೆ ಮೊದಲನೇದಾಗಿ ಧನ್ಯವಾದಗಳು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಚುನಾವಣೆ ಪ್ರಕ್ರಿಯೆಯನ್ನ ಅತಿ ಸಿಸ್ಟಮೆಟಿಕ್ ಆಗಿ ಯಾವುದೇ ತಂಟೆ ತಕರಾರಿಲ್ಲದೆ ನಡೆಸಿಕೊಟ್ಟಿದ್ದಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳು ಹೇಳ್ತೇನೆ.